ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಎಂಎನ್ ಆರ್ಟ್ಸ್, ನಂದಿ ಟೆಕ್ಸ್ಟೈಲ್ಸ್ ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರು ಮೂರಿಗೆ ಸಂಪರ್ಕಿಸಬಹುದು.
ಮುಷ್ತಾಕ್ ಗೊತ್ತಿದೆಯಾ ಇನ್ಸಿಡೆಂಟ್ ಬಗ್ಗೆ ಯಾರಿಗಾದ್ರು? ಟೀಚರ್ಸ್ ದಯವಿಟ್ಟು ಅವ್ರಿಗೆ ಪತ್ರಿಕೆಗಳಲ್ಲಿ ಮಾಹಿತಿ ಕೊಡಬೇಕು. ಬಾನು ಮುಷ್ತಾಕ್ ಅನ್ನುವಂಥವ್ರು ಏನು ನಮ್ಮ ಮೈಸೂರಿನ ದಸರಾ ಇರ್ತದೆ, ಅದನ್ನ ಉದ್ಘಾಟನೆ ಮಾಡಬೇಕು ಅಂತ ಸರ್ಕಾರದಿಂದ ಒಂದು ಆದೇಶ ಮಾಡ್ತಾರೆ. ಆದೇಶ ಮಾಡಿದಾಗ ಕೆಲವರು ಅದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸಿ, ಒಬ್ಬ ಮುಸ್ಲಿಂ ಮಹಿಳೆ ಯಾವ ರೀತಿ ಮೈಸೂರು ದಸರಾನ ಉದ್ಘಾಟನೆ ಮಾಡ್ತಾರೆ, ಮಾಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಒಂದು ಸುಪ್ರೀಂ ಕೋರ್ಟ್ಗೆ ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ. ಆಕ್ಚುಲ್ ಆಗಿ ಹೈಕೋರ್ಟ್ಗೂ ಕೂಡ ರಿಟ್ ಪಿಟಿಷನ್ ಫೈಲ್ ಮಾಡೋ ಅಧಿಕಾರ ಇರ್ತದೆ, ಬಟ್ ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೂ ಕೂಡ ಅವ್ರು ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಹೇಳ್ತಾರೆ ಗೊತ್ತಿದ್ಯಾ? ಏನ್ ಹೇಳ್ತು ಅಂತ ಗೊತ್ತಿದ್ಯಾ? ದಯವಿಟ್ಟು ತಾವೆಲ್ಲರೂ ಕೂಡ ಪ್ರಿಯಾಂಬಲ್ ಅಂದ್ರೆ ಸಂವಿಧಾನದ ಪೀಠಿಕೆಯನ್ನ ಓದ್ಕೊಳ್ಳಿ. ಅದರಲ್ಲಿ ಸಂವಿಧಾನ ಸಂವಿಧಾನದ ಪೀಠಿಕೆಯಲ್ಲಿ ಸೆಕ್ಯುಲರಿಸಂ ಅಂತ ಒಂದಿದೆ. ಸೆಕ್ಯುಲರಿಸಂ ಅಂದ್ರೆ ಗೊತ್ತಿದೆಯಾ ಏನಾದ್ರು? ಏನ್ ಹೇಳಿ? ಸೆಕ್ಯುಲರಿಸಂ ಅಂದ್ರೆ ಈ ಭಾರತ ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದದ್ದಲ್ಲ. ಈ ಭಾರತ ದೇಶದಲ್ಲಿ ಇರುವಂತ ಎಲ್ಲ ಧರ್ಮ ಧರ್ಮಗಳಿಗೂ ಕೂಡ ಸಮಾನವಾದ ಹಕ್ಕಿದೆ. ಹಾಗಾಗಿ ಪೀಠಿಕೆಯಲ್ಲಿರುವಂತ ಸೆಕ್ಯುಲರ್ ಅನ್ನುವಂಥ ಪದನ ಮುಂದೆ ಇಟ್ಟು ನೀವು ಕೇಳಿರುವಂತದ್ದು ಬಾನು ಮುಷ್ತಾಕ್ ಮುಸ್ಲಿಂ ಮಹಿಳೆ ಮೈಸೂರು ದಸರಾನ ಏನು ಉದ್ಘಾಟನೆ ಮಾಡಬಾರ್ದು ಅಂತ ಏನ್ ಹೇಳಿದಿರ, ಅದು ಇದಕ್ಕೆ ವಿರುದ್ಧವಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ಹಾಕಿರುವಂತ ರಿಟ್ ಪಿಟಿಷನ್ ಅಥವಾ public interest litigation P I L ನ ತಳ್ಳಿ ಹಾಕುತ್ತೆ. ಸೊ ಹಂಗಾಗಿ ನಾನು ಹೇಳ್ತಾ ಇರೋಂಥದ್ದು, ಸುಪ್ರೀಂ ಕೋರ್ಟ್ಗೂ ಕೂಡ ಸುಪ್ರೀಂ ಕೋರ್ಟ್ ಕೂಡ ತನ್ನ ಸರ್ವೋಚ್ಚ ನ್ಯಾಯಾಲಯ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಕೂಡ ಏನಾದ್ರೂ ತೀರ್ಪು ಕೊಡ್ಬೇಕಾದ್ರೆ ಮುಂದಿಟ್ಕೊಳ್ಳುವಂಥದ್ದು ನಮ್ಮ ಭಾರತದ ಪೀಠಿಕೆ, ಸಂವಿಧಾನದ ಪೀಠಿಕೆ. ಅದೇ ರೀತಿ ಕೆಲವು ಇನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕೇಶವಾನಂದ ಭಾರತಿ ಕೇಸ್ ಅಂತ ಇದೆ. ದಯವಿಟ್ಟು ಯಾರಾದ್ರೂ ಟೀಚರ್ಸ್ ಇದ್ರ ಬಗ್ಗೆ ಗೊತ್ತಿದ್ರೆ ಯಾವತ್ತಾದ್ರೂ ಮಕ್ಕಳಿಗೆ ಹೇಳ್ಕೊಡಿ. ಅದ್ರಲ್ಲಿ ಏನ್ ಹೇಳುತ್ತೆ ಅಂದ್ರೆ, even even for the courts, ಅಂದ್ರೆ ಸರ್ವೋಚ್ಚ ನ್ಯಾಯಾಲಯಕ್ಕೂ ಕೂಡ ನಮ್ಮ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ನ ತಿದ್ದುಪಡಿ ಮಾಡುವಂತ ಅಧಿಕಾರ ಇಲ್ಲ.
ಯಾವ ರಾಜಕಾರಣಿಗಳನ್ನ ಬಿಡಿ, ನೀವು ಪಾರ್ಲಿಮೆಂಟ್ ನ ಬಿಡಿ, ಈವನ್ ಸುಪ್ರೀಂ ಕೋರ್ಟ್ಗೂ ಕೂಡ ಇದರ ಒಂದು ಏನು ನಮ್ಮ ಬೇಸಿಕ್ ಸ್ಟ್ರಕ್ಚರ್ ಅಂತ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಫ್ರೇಮ್ ಮಾಡ್ಕೊಂಡಿದ್ದಾರೆ, ಆ ಒಂದು ಫ್ರೇಮ್ ವರ್ಕ್ ನ ತಿದ್ದುಪಡಿ ಮಾಡೋದಿಕ್ಕೆ ನೀವು ನಮ್ಗೆ ಸರ್ವೋಚ್ಚ ನ್ಯಾಯಾಲಯದಕ್ಕೂ ಕೂಡ ಅಧಿಕಾರ ಇಲ್ಲ ಅಂತ ಹೇಳಿದೆ. ಅಂದ್ರೆ ಇದರ ಈ ಶ್ರೇಷ್ಠತೆನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಈ ಸಂವಿಧಾನ ಎಂದಿಗೂ ಕೂಡ ನಾವು ನೀವು ಅಲ್ಲ ಶಾಶ್ವತ, ಇಲ್ಲಿರುವಂತ ಏನು ಜನ ಅಲ್ಲ ಶಾಶ್ವತ, ಸಂವಿಧಾನ ಶಾಶ್ವತ. ಈ ಸಂವಿಧಾನ ನಾವಿರ್ಲಿ ನಾವಿಲ್ಲದೆ ಇರ್ಲಿ ಎಂದಿಗೂ ಕೂಡ ಶಾಶ್ವತ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಕೇಶವಾನಂದ ಭಾರತಿ ಕೇಸ್ ಬಗ್ಗೆ ಯಾರಿಗಾದ್ರು ಗೊತ್ತಿದ್ರೆ ದಯವಿಟ್ಟು ಮಕ್ಕಳಿಗೆ ತಿಳುವಳಿಕೆ ತಿಳುವಳಿಕೆ ಕೊಡಿ, ತಿಳ್ಕೋಬೇಕು, ಮಕ್ಕಳಿಗೆ ಅರ್ಥ ಆಗ್ಬೇಕು. ಯಾಕೆ ಏನು ಕೇಶವಾನಂದ ಭಾರತಿ ಕೇಸ್ನ ಯಾಕೆ ನಮ್ಮಲ್ಲಿ ಲ್ಯಾಂಡ್ ಮಾರ್ಕ್ ಕೇಸ್ ಅಂತ ಕರೀತಾರೆ ಅಂತ ಗೊತ್ತಾಗ್ಬೇಕು. ಇಷ್ಟೆಲ್ಲ ಮಾತಾಡಿ ಈಗ ಒಂದೇ ಒಂದು ಸಣ್ಣ ಕತೆ ಹೇಳಿ ನಾನು ಮಾತನ್ನ ಮುಗಿಸ್ತೀನಿ. ಹಿಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನ್ ನೋಡಿದ್ರೆ ಜನಗಳಿಗೆಲ್ಲ ತುಂಬಾ ಭಯ ಭಕ್ತಿ. ಆ ರಾಜ ಪ್ರತಿನಿತ್ಯ ಒಂದು ಕಾಯಕನ ಇಟ್ಕೊಂಡಿರ್ತಾನೆ. ಏನಂದ್ರೆ ಆ ರಾಜ ತುಂಬಾ ಒಂದು ಒಂದು ಗಾಂಭೀರ್ಯವಾದಂತ ಒಂದು ಆನೆ ತಂದು ಇಟ್ಕೊಂಡಿರ್ತಾನೆ. ಆನೆಗೆ ಪ್ರತಿದಿನ ಮಾವುತ ಸ್ನಾನ ಮಾಡಿಸಿ ಅನ್ನ ಬೆಂದಿರುವಂತ ಅನ್ನನ ಆ ಅನ್ನಕ್ಕೆ ತುಪ್ಪನ ಸರಿಯಾಗಿ ಕಲಿಸಿ ಉಂಡೆ ಮಾಡಿ ಪ್ರತಿದಿನ ಅದಕ್ಕೆ ಪ್ರತಿನಿತ್ಯ ಅದಕ್ಕೆ ಊಟ ಕೊಡ್ತಾ ಇರ್ತಾನೆ. ಇದು ಪ್ರತಿನಿತ್ಯ ಕಾಯಕ. ಆ ಊಟ ಮಾಡಿದಾನ ಮಾಡಿದ್ಯಾ ಇಲ್ವಾ ಅಂತ ಹೇಳಿ ಪ್ರತಿದಿನ ರಾಜ ಬಂದು ನೋಡ್ಬಿಟ್ಟು ಹೋಗ್ತಾ ಇರ್ತಾನೆ. ಈ ಒಂದು ವಿಚಾರವಾಗಿ ಜನಗಳೇನಂತ ಅನ್ಕೊಂತಾ ಇರ್ತಾರೆ, ಎಂತ ರಾಜನಪ್ಪ, ಇಂಥ ರಾಜ ಒಬ್ಬ ಆನೆಗೆ ಒಂದು ಆನೆಗೆ ಇಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾನಲ್ಲ, ತುಪ್ಪ ಇರುವಂತ ಅನ್ನ ತುಪ್ಪ ಇರುವಂತ ಅನ್ನನ ಉಂಡೆ ಮಾಡಿ ಆನೆಗೆ ತಿನ್ನಿಸ್ತಾ ಇದ್ದಾನಲ್ಲ ಅಂತ ಎಲ್ಲ ಜನಗಳು ಮಾತಾಡ್ಕೊಂತಾರೆ. ಸರಿನಾ ಮಾಡಿರೋ ತಪ್ಪ ರಾಜ? ಮಕ್ಳು ಹೇಳ್ಬೇಕು, ಇವಾಗ ರಾಜ ಒಂದು ಆನೆ ಸಾಕೊಂಡಿದ್ದಾನೆ. ಆ ಸಾನೆ ಆನೆಗೆ ಬೆಂದಿರೋ ಅಕ್ಕಿಗೆ ಅಕ್ಕಿನ ಒಂದು ಅನ್ನನ ಉಂಡೆ ಮಾಡಿ ಅದರಲ್ಲಿ ತುಪ್ಪ ಹಾಕಿ ಪ್ರತಿದಿನ ಮಾವುತನ ಕೈಯಲ್ಲಿ ಅದು ತಿನ್ನಿಸ್ತಾನೆ. ಇನ್ ಕೇಸ್ ಮಾವುತ ಏನಾದ್ರು ಸರಿಯಾಗಿ ಅದಕ್ಕೆ ತಿನ್ನಿಸ್ಲಿಲ್ಲ ಅಂದ್ರೆ ಚಾಟಿ ಏಟ್ ಬೀಳ್ತಾ ಇತ್ತು. ಈಗ ರಾಜ ಮಾಡ್ತಾ ಇರೋ ಸರಿನಾ ತಪ್ಪ? ಇಷ್ಟೊತ್ತು ಮಾಡಿದ್ದೆಲ್ಲ ನೀರಿನಲ್ಲಿ ಹೋಮ ಮಾಡಿದೆ. ನೀವ್ ಕೇಳ್ಬೇಕಾಗಿದ್ದು ಮಾವುತನ್ಗೆ ಏನ್ ಕೊಡ್ತಾ ಇದಾರೆ ಸರ್ ರಾಜ ಅಂತ ಕೇಳ್ಬೇಕು, ಆನೆಗಲ್ಲ. ಮಾವುತನ್ಗೆ ಏನ್ ಕೊಡ್ತಾ ಇದ್ದಾನೆ ಸರ್? ಚಾಟಿ ಏಟಲ್ಲ ಕೊಡ್ಬೇಕಾಗಿರೋದು. ಆನೆಗೆ ನೋಡ್ಕೊಳ್ಳೋಕು ಮುಂಚೆ ಮಾವುತನ ಯೋಗಕ್ಷೇಮ ಯೋಚನೆ ಮಾಡ್ತಾ ಇದ್ದಾನ ಸರ್ ಅಂತ ಕೇಳ್ಬೇಕು. ಆಗ ನೀವು ಸಂವಿಧಾನದ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಒಪ್ಕೊಂತೀನಿ. ದಯವಿಟ್ಟು ಯಾವತ್ತೂ ಅಷ್ಟೇ ಮನುಷ್ಯರಿಗೆ, ಸಮಾಜದಲ್ಲಿರುವಂತ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ, ನೀವು ಮಕ್ಕಳು ಯಾರೇ ಬರ್ಲಿ ಗೌರವಯುತವಾಗಿ ನಡ್ಕೊಳ್ಳಿ. ನಿಮ್ಗೆ ಗೌರವನೇ ನೀವು ಉಳಿಸುವಂತದ್ದು. ನಿಮ್ಗೆ ಯಾರಿಗೆ ಮರ್ಯಾದೆ ಕೊಡ್ತೀರಾ ಆ ಮರ್ಯಾದೆನೇ ನಿಮ್ಮ ಕಡೆವರೆಗೂ ಕರ್ಕೊಂಡು ಹೋಗುವಂಥದ್ದು. ರಾಜ ಆನೆನ ನೋಡ್ಕೊಂಡಷ್ಟೇ ಚೆನ್ನಾಗಿ ಪ್ರಜೆಗಳನ್ನು ನೋಡ್ಕೊಂಡಿದ್ರೆ ಆಗ ನೀವ್ ಹೇಳುವಂಥದ್ದು ಸರಿ, ರಾಜ ಒಳ್ಳೆ ವ್ಯಕ್ತಿ ಅಂತ. ಆದ್ರೆ ರಾಜ ಏನ್ ಮಾಡ್ತಾ ಇದ್ದಾನೋ ಇಲ್ಲ ನನ್ಗೆ ಗೊತ್ತಿಲ್ಲ, ಈ ಕತೆ ನಾನು ಹೇಳಿಲ್ಲ. ರಾಜ ಪ್ರಜೆಗಳನ್ನ ಚೆನ್ನಾಗಿ ನೋಡ್ಕೊಂತವನ ಅಥವಾ ಮಾವುತನ ಚೆನ್ನಾಗಿ ನೋಡ್ಕೊಂತವನ ನಾನು ಎಲ್ಲ ಹೇಳಿದೆ? ಅರ್ಧ ಕತೆ ಕೇಳ್ಬಿಟ್ಟು ಚೆನ್ನಾಗಿದೆ ಅಂತ ಹೆಂಗ್ ಹೇಳ್ತೀರಾ ನೀವು?
ಈ ಪ್ರಶ್ನೆ ಮಾಡುವಂತ ಒಂದು ಈ ಮನೋಭಾವನ ಬೆಳೆಸ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಈ ಒಂದು ಕಥೆಯ ಸಾರಾಂಶ ಅಷ್ಟೇ. ಪೂರ್ಣ ಕತೆ ತಿಳ್ಕೊಳ್ಳಿ, ಪ್ರಶ್ನೆ ಮಾಡಿ. ಪ್ರತಿ ಕಥೆಗೂ ಕೂಡ ಒಂದು ಅದರಲ್ಲಿ ಒಳಗಡೆ ಏನೋ ಒಂದು ಹಿಡನ್ ಅಜೆಂಡಾ ಇರುತ್ತೆ. ನೀವು ಪ್ರತಿಯೊಂದನ್ನು ಪ್ರಶ್ನೆ ಮಾಡಿ ಅಂತ ಹೇಳ್ತಾ ಇನ್ನ
ಪೂರ್ವಿ handlooms silks and saris, B V M ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue, brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. Raymonds, Siyaram cotton, khaddar, linen Raymonds. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ. ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ: ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ, ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರಿಗೆ ಸಂಪರ್ಕಿಸಬಹುದು. ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.